ಎಸ್, ಇವತ್ತಿನ ಪ್ರಮುಖವಾದಂಥ ಅಪ್ಡೇಟ್ ಇದು. ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಮಾತನಾಡಿದವರು, ಅದನ್ನ ಹಾಡಿನ ರೂಪಕ್ಕೆ ಬದಲಾಯಿಸಿದವರು, ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ ಇನ್ನ ಎಷ್ಟು ದಿನಗಳ ಅಥವಾ ಎಷ್ಟು ತಿಂಗಳುಗಳ ಕಾಲ ಕೋರ್ಟ್ನ ಅಲಿಬೇಕು ಅನ್ನೋದೇ ಈಗ ದೊಡ್ಡ ಪ್ರಶ್ನೆ. ಸುಪ್ರೀಂ ಕೋರ್ಟ್ ಕೇಸ್ ಟ್ರಯಲ್ ಅನ್ನ ಬೇಗ ಮುಗಿಸಿ ಅಂತ ಹೇಳಿದೆ. ಬನ್ನಿ, ಆಕ್ಚುಲಿ ಇವತ್ತು ಕೋರ್ಟ್ಗೆ ಬಂದಂತ ದರ್ಶನ್ ಏನೇನ್ ಆಯ್ತು ಇವತ್ತಿನ ದಿನ ಅಂತ ಹೇಳಿ ಒಂದಷ್ಟು ಚರ್ಚೆ ಮತ್ತು ವಿಶ್ಲೇಷಣೆಯನ್ನ ಮಾಡ್ತಾ ಹೋಗೋಣ. ಎಸ್, ದರ್ಶನ್ ಮತ್ತು ಗ್ಯಾಂಗ್ ನಿಂದ ರೇಣುಕಾ ಸ್ವಾಮಿ ಕೊಲೆ ಕೇಸ್ ಮೊದಲ ಟ್ರಯಲ್. ಪವಿತ್ರಗೌಡ ದರ್ಶನ್ಗೆ ಶುರುವಾಯಿತು ತನಿಖೆಯ ಬಿಸಿ.
ದರ್ಶನ್ ಅಂಡ್ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್, ಪವಿತ್ರಾಗೌಡ ದರ್ಶನ್ಗೆ ಶುರುವಾಯಿತು ತನಿಖೆ ಬಿಸಿ. ಇದೀಗ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜಾರ್ಜ್ ಪ್ರೇಮ್ ವಿಚಾರಣೆ ನವೆಂಬರ್ 10ಕ್ಕೆ ಮುಂದೂಡಿಕೆ ಆಗಿದೆ. 64ನೇ ಸಿಸಿಎಚ್ ಕೋರ್ಟ್ ಸೂಚನೆ ಕೊಟ್ಟಿದೆ. ಆರೋಪಗಳು ಎಲ್ಲವೂ ಕೂಡ ಸುಳ್ಳು ಅಂತೇಳಿ ಡಿ ಗ್ಯಾಂಗ್ ಹೇಳಿದೆ. ಇವತ್ತು ಇಂದು ಕೋರ್ಟ್ನಲ್ಲಿ ಮುಖಾಮುಖಿಯಾದ ಸುಬ್ಬ ಅಂಡ್ ಸುಬ್ಬಿ ಎರಡನೇ ಬಾರಿ ಬಂಧನ ಆದ ನಂತರ ಮೊದಲನೇದಾಗಿ ಇವತ್ತು ಈ ಒಂದು ಕೋರ್ಟ್ನಲ್ಲಿ ಮುಖಾಮುಖಿಯಾಗಿದ್ದಾರೆ ದರ್ಶನ್ ಹಾಗೂ ಪವಿತ್ರಾಗೌಡ. ದರ್ಶನ್ ಅಂಡ್ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಸಂಬಂಧಪಟ್ಟಂತೆ ಇವತ್ತಿನ ಅಪ್ಡೇಟ್ಸ್. ಪವಿತ್ರಾಗೌಡ ಹಾಗೂ ದರ್ಶನ್ಗೆ ಒಂದ್ ರೀತಿಯಾಗಿ ತನಿಖೆ ಇದೀಗ ಶುರುವಾಗಿದೆ. ಸದ್ಯಕ್ಕೆ ಇವತ್ತೇನು ದೋಷಾರೋಪ ನಿಗದಿ ಆಗ್ಬೇಕಿತ್ತು, ಇದೀಗ ಒಂದಷ್ಟು ವಿಚಾರವನ್ನ ಸದ್ಯಕ್ಕೆ ಈ ಒಂದು ವಿಚಾರಣೆ ನವೆಂಬರ್ 10ಕ್ಕೆ ಮುಂದೂಡಿಕೆ ಆಗಿದೆ. ಆದ್ರೂ ಕೂಡ ಈ ಒಂದು ಸಂದರ್ಭದಲ್ಲಿ ಅಲ್ಲಿದ್ದಂತಹ ಆರೋಪಗಳು ಎಲ್ಲವೂ ಕೂಡ ಸುಳ್ಳು ಅಂತ ಹೇಳಿದಾರಂತೆ ಡಿ ಗ್ಯಾಂಗ್. ಹ್ಮ್
ಇಷ್ಟು ದಿನ ಪಾಪ ಸುಬ್ಬಾ ಅಂತ ಕೂಗ್ತಾ ಇದ್ರು.
ಹ್ಮ್
ಸುಬ್ಬಿಗೆ ಸುಬ್ಬನ್ ಕೂಗೋ ಆಸೆ ಆಗಿತ್ತು. ಸುಬ್ಬ ಎಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ, ಮತ್ತೆ ಆ ಸುಬ್ಬ ಅನ್ನೋ ಕೂಗು ಕೇಳಿರ್ಲಿಲ್ಲ.
ಹ್ಮ್ ಹ್ಮ್
ಸುಬ್ಬಿ ಅಂತ ಇವರು ಕೂಗ್ತಾ ಇದ್ರು. ಸುಬ್ಬಿಗೆ ಬಹುಶಃ ಸುಬ್ಬಿ ಅಂತ ಕೂಗಿಲ್ಲ ಅಂತ ಅನ್ಸುತ್ತೆ, ಸುಬ್ಬಿ ಸವಾಸನೆ ಬೇಡ ಅಂತ ದರ್ಶನ್ ಅಂದುಕೊಂಡಿರಬಹುದು.
ಬೇಡ ಅಂತ ಮೇ ಬಿ.
ಸುಬ್ಬಿ ಸವಾಸ ಮಾಡಿ ಕೆಟ್ಟೆ, ಅದಕ್ಕೆ ಸುಬ್ಬಿ ಗಿಬ್ಬಿ ಎಲ್ಲ ಬೇಡ, ಇನ್ಮೇಲಿಂದ್ರು ತಲೆ ಬಗ್ಗಿ ಕೆಲಸ ಮಾಡೋಣ ಅನ್ನೋ ಆಲೋಚನೆಗಳು ದರ್ಶನ್ಗೆ ಬಂದಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಸುಬ್ಬಿಗೆ ಮಾತ್ರ ಸುಬ್ಬನ್ ಬಿಟ್ಟಿರಕ್ಕಾಗಕ್ಕಿಲ್ಲ ಅನ್ನೋದು ಅವಾಗ ಅವಾಗ ಅಲ್ಲಲ್ಲಿ ಗೊತ್ತಾಗ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ.
ಹ್ಮ್ ಗೊತ್ತಾಗತ್ತೆ.
ಏನಾಯ್ತು, ನಾವು ಅನ್ಕೊಂಡಂಗೆ ಆಯ್ತು.
ಹ್ಮ್
4800 ಪುಟಗಳ, 4000 ಪುಟಗಳ ಪ್ಲಸ್ ಚಾರ್ಜ್ ಶೀಟ್ನಲ್ಲಿ ಎಲ್ಲವನ್ನು ಕೂಡ ಅವ್ರು ಹೇಳಿದ್ದನ್ನ ಬರ್ಕೊಂಡು ಪೊಲೀಸ್ನವರು ಕಷ್ಟಪಟ್ಟು ಸತತ 6 ತಿಂಗಳುಗಳ ಕಾಲ, ನೆನಪಿರ್ಬೋದು ನಿಮಗೆ, ಏಪ್ರಿಲ್ 20ರಿಂದ ಆರಂಭ ಆಗಿದ್ದು ಆಯ್ತಾ ಚಾರ್ಜ್ ಶೀಟ್ ಹಾಕ್ಲಿಕ್ಕೆ.
ಹ್ಮ್ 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 ಹೌದು ಹೌದು. ಹ್ಮ್ ಹ್ಮ್
ಏಪ್ರಿಲ್ 8ರಲ್ಲಿ ಘಟನೆ ನಡೆದಿದ್ದು.
ಹ್ಮ್
ಅಲ್ಲಿಂದ ಇಲ್ಲಿವರೆಗೂ, ಅಂದ್ರೆ ಮೊದಲಿಗೆ ಚಾರ್ಜ್ ಶೀಟ್ ಫೈಲ್ ಆಯ್ತಲ್ಲ, ಅಲ್ಲಿವರೆಗೂ ಸತತ 6 ತಿಂಗಳುಗಳ ಕಾಲ ಎಲ್ಲ ಮಾಹಿತಿಯನ್ನ ಕಲೆ ಹಾಕಿ ಚಾರ್ಜ್ ಶೀಟ್ ಮಾಡಿದ್ರು.
ಹ್ಮ್ ಹ್ಮ್
ಚಾರ್ಜ್ ಶೀಟ್ನ ಪ್ರಕಾರ ತನಿಖೆ ಟ್ರಯಲ್ ಬರಬೇಕಿತ್ತು. ಆದ್ರೆ ಅಷ್ಟರೊಳಗಡೆ ಇವರಿಗೆ ಬೇಲ್ ಬಂತು.
ಹ್ಮ್
ಬೇಲ್ದೇ ಟ್ರಯಲ್ಗೆ ಹೋಗೋಕ್ಕಿಂತ ಮುಂಚೆ ಬರೀ ಬೇಲ್ದೇ ಚರ್ಚೆಗಳು ಶುರುವಾಗ್ತಾ ಇತ್ತು, ವಾದ ಪ್ರತಿವಾದ.
ಹ್ಮ್
ಆಮೇಲೆ ಬೇಲು ಸಿಕ್ತು.
ಹ್ಮ್
ಬೇಲ್ ಸಿಕ್ಕಿದ ಮೇಲೆ ತಿರ್ಗಾ ಕೇಸ್ ಟ್ರಯಲ್ಗೆ ಬರಬೇಕಿತ್ತು.
ಹ್ಮ್
ಆದ್ರೆ ಅಷ್ಟರೊಳಗೆ ಏನ್ ಮಾಡ್ಬಿಟ್ರು ಗೌರ್ಮೆಂಟ್ನವರು, ಸುಪ್ರೀಂ ಕೋರ್ಟ್ಗೆ ಬೇಲ್ ಯಾಕೆ ಕೊಟ್ರಿ, ರದ್ದು ಮಾಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ಹೋದ್ರು. ಆಗ ಅಲ್ಲಿ ಸುಪ್ರೀಂ ಕೋರ್ಟು ದರ್ಶನ್ನ ಚಲನ ವಲನಗಳನ್ನೆಲ್ಲ ಗಮನಿಸಿ ಕೊನೆಗೆ ಹೆಂಗ್ರಿ ಬೇಲ್ ಕೊಟ್ರಿ, ಇಂಥ ವಿಕೃತವಾದಂಥ ಕ್ರೂರವಾದಂಥ ಒಂದು ಕೊಲೆಗೆ ಹೆಂಗ್ರಿ ಗ್ಯಾಂಗ್ಗೆ ನೀವು ಬೇಲ್ ಕೊಟ್ರಿ ಅಂತ, not only Darshan, ಎಲ್ಲರೂ ಸೇರಿ ಮಾಡಿದ್ರು, ಹೆಂಗ್ರಿ ಬೇಲ್ ಕೊಟ್ರಿ ಅಂತ ಹೇಳ್ಬಿಟ್ಟು ರೊಚ್ಚಿಗೆದ್ದಂತಹ ಜಡ್ಜು, ಸುಪ್ರೀಂ ಕೋರ್ಟ್ ಜಡ್ಜು ಬಾಯಿ ಮುಚ್ಕೊಂಡೆಲ್ಲ ಎಲ್ಲೆಲ್ಲಿದ್ರಿ ಅಲ್ಲೆಲ್ಲ ವಾಪಸ್ ಹಂಗೆ ಬಂದ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ಪುನಃ ಜೈಲಿಗೆ ಅವ್ರನ್ನ ಅಟ್ಟೋ ಕೆಲಸ ಆಗೋಯ್ತು.
ಹ್ಮ್ ಎಲ್ಲರೂ ಸೇರಿ ಹ್ಮ್ ಆಯ್ತು.
ತಿರ್ಗಾ ಆಯ್ತು, ತಿರ್ಗಾ ಕೇಸು ಟ್ರಯಲಿಗೆ ಬರ್ತಾ ಬರ್ಲಿಲ್ಲ, ಒಂದ್ ವರ್ಷ ಕಳೀತು, ಒಂದ್ ವರ್ಷದ ಮೇಲೆ ಆಗೋಯ್ತು, ಇಲ್ಲ.
ಹ್ಮ್ ಹೌದು.
ತಿರ್ಗಾ ಅಲ್ಲಿ ಇನ್ನೊಂದು ಶುರು ಆಯ್ತು, ಏನು ಹಾಸಿಗೆ ದಿಂಬು, ದಿಂಬು ಹಾಸಿಗೆ, ಬೆಡ್ಶೀಟು, ಊಟ, ಬೆಳಕು ಬತ್ತಿಲ್ಲ, ಕತ್ಲೈತೈತೆ, ಬರೀ ಇದೇ ಕತೆಗಳನ್ನ ನಡ್ಸ್ಕೊಂಡು ಹೋಗಕ್ಕೆ ಬಾಚಣಿಗೆ ಕನ್ನಡಿ, ತಲೆಯಲ್ಲಿ ಕೂದಲಿಲ್ಲ, ಬಾಚಣಿಗೆ ಯಾಕೆ ಅಂತ ನನಗೆ ಗೊತ್ತಾಗ್ಲಿಲ್ಲ.
ಹ್ಮ್ ಊಟ, ಬಾಚನ್ಗೆ ಕನ್ನಡಿ, ಹ್ಮ್ ಹ್ಮ್
ಇರ್ಲಿ ಬಿಡಿ, ಅವ್ರಿಷ್ಟ. ನೋಡಿ, ದರ್ಶನ್ನ ಈ ರೀತಿ ನೋಡೋದಕ್ಕೆ ಬಹಳ ಬೇಜಾರಾಗುತ್ತೆ ರೀ.
ಹ್ಮ್
ಒಬ್ಬ ನಟ, ಕೋಟ್ಯಾಂತರ ಫಾಲೋವರ್ಸ್ ಹೊಂದಿರುವಂಥ ನಟ, ಹಣೆಗೆ ಕುಂಕುಮ ಇಟ್ಟು, ನನಗೆ ಸಡನ್ಲಿ ಈ ಫೋಟೋ ನೋಡಿದಾಗ ನಿಜವಾಗ್ಲೂ ಇದು ದರ್ಶನ್ ಅಂತ ಗೊತ್ತೇ ಆಗ್ಲಿಲ್ಲ ನನಗೆ, ಗೊತ್ತಾಗ್ಲಿಲ್ಲ ನನಗೆ.
ಹ್ಮ್ ಗೊತ್ತೇ ಆಗಿಲ್ಲ. ಹೌದು, ನೀವು ಬೇರೆ ಯಾರು ಅಂತ ಅನ್ಕೊಂಡಿದ್ರಲ್ಲ.
ನಿಜವಾಗ್ಲೂ ಕರಳು ಚುರುಕಂತ. ನಾವು ಸಾವಿರ ಸಲ ಸಾವಿರ ಮಾತಾಡಿರ್ಬೋದು, ಈ ಕ್ಯಾಮ್ರಾ ಮುಂದೆ ಕುತ್ಕೊಂಡು ಸಾವಿರ ಮಾತಾಡಿರ್ಬೋದು, ಬಟ್ ಒಬ್ಬ ನಟ ಒಂದು ಹೆಣ್ಣಿಂದ ಈ ಪರಿಸ್ಥಿತಿ ಬರುತ್ತೆ ಅಂತಂದ್ರೆ ಇನ್ಮೇಲಾದ್ರೂ ಎಚ್ಚೆತ್ಕೊಂಡು ದಯವಿಟ್ಟು ಒಳ್ಳೆ ರೀತಿಯಲ್ಲಿ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿಕೊಟ್ರೆ ಬಹಳ ಒಳ್ಳೇದು ಅಂತ ನಾವು ಅಷ್ಟೇ ಮಾಧ್ಯಮದವರು ಇನ್ನಾದ್ರೂ ಅವರಿಗೆ ಸ್ವಲ್ಪ ದಾರಿ ಮಾಡಿಕೊಡ್ಬೇಕು ಅಂತ ನನ್ನ ಒಂದು ಅಭಿಪ್ರಾಯ ಇದು.
ಹ್ಮ್ ಒಳ್ಳೇದು. ಹ್ಮ್ ಅನ್ಸುತ್ತೆ. ಹ್ಮ್
ಓಕೆ, ಆದಷ್ಟು ಬೇಗ ಈ ಕೇಸ್ನಿಂದ ಹೊರಬರ್ತಾರೋ ಏನೋ, ನನಗಂತೂ ಅರ್ಥ ಆಗ್ತಾ ಇಲ್ಲ, ನನಗಂತೂ ಗೊತ್ತಿಲ್ಲ.
ಹ್ಮ್
ಸೊ ಹಿಂಗಿದ್ದಾಗ ಇಲ್ಲಿ ದರ್ಶನನ ಈ ಪರಿಸ್ಥಿತಿಲಿ ನೋಡ್ಲಿಕ್ಕಂತೂ ನನಗಂತೂ ಸಾಧ್ಯ ಆಗ್ಲಿಲ್ಲ. ಆಮೇಲೆ ಏನಾಯ್ತು, ಈ ಹಾಸಿಗೆ ದಿಂಬು ಹಾಸಿಗೆ ದಿಂಬು ಬಗ್ಗೆ ಮಾತಾಡ್ತಾ ಇದ್ವಿ ನಾವು.
ಹ್ಮ್ ಹೌದು.
ಅಲ್ಲೊಂದಷ್ಟು ಅದು ಬೇರೆ, ಒಂದಷ್ಟು ಜನ ಆರೋಪ ಮಾಡ್ಲಿಕ್ಕೆ ಶುರು ಮಾಡಿದ್ರು.
ಹ್ಮ್
ಓಕೆ, ಈ ರೀತಿ ನೆಪಗಳನ್ನ ಹಾಕೊಂಡು ಹೊರಗಡೆಯಿಂದ ಕೇಸ್ ಟ್ರಯಲ್ ಬರೋಷ್ಟ್ರೊಳಗೆ ಒಂದಷ್ಟು ಸಾಕ್ಷ್ಯನಾಶ ಮಾಡೋದಕ್ಕೆ ಈ ಪ್ಲಾನಿಂಗು ಅದು ಇದು ಮಣ್ಣು ಮಸಿ ಅಂತ. ಸೊ ಅವೆಲ್ಲವನ್ನ ಕಳೆದುಕೊಂಡು ಕೊನೆಗೆ ಕೇಸ್ ಕೊನೆಗೂ ಕೂಡ ಟ್ರಯಲ್ಗೆ ಬಂದಿದೆ, ದರ್ಶನ್ ಕೋರ್ಟ್ಗೆ ಹಾಜರಾದರು.
ಹ್ಮ್
ಆಮೇಲೆ ಏನಾಯ್ತು, ಎಸ್ ಮುಂದೆ
ನೋಡಿ, ನವೆಂಬರ್ 10ಕ್ಕೆ ಫಿಕ್ಸಿಂಗ್ ಡೇಟ್ ಫಾರ್ ಟ್ರಯಲ್. ಎಲ್ಲ ಆರೋಪಿಗಳು ಎಲ್ಲ ಆರೋಪಗಳನ್ನ ನಿಕಾರಿಸಿದ್ದಾರೆ. ಹಾಗಾಗಿ ನವೆಂಬರ್ 10ಕ್ಕೆ ವಿಚಾರಣೆ ಮುಂದೂಡಿಕೆ ಆಗಿದೆ.
ನೋಡಿ, ಅಲ್ಲಿ ಎಲ್ಲ ಆರೋಪವನ್ನು ಕೂಡ ಆರೋಪಿಗಳು ನಿರಾಕರಿಸ್ಬಿಟ್ಟಿದ್ದಾರೆ.
ಆಯ್ತಾ? ನವೆಂಬರ್ 10ಕ್ಕೆ ವಿಚಾರಣೆಯನ್ನ ಮುಂದೂಡಿದೆ ನ್ಯಾಯಾಲಯ. ನವೆಂಬರ್ 10ರಿಂದ ಶುರುವಾಗಲಿದೆ ಕೊಲೆಯ ವಿಚಾರಣೆ. ಕೋರ್ಟಿಂದ ಪರಪ್ಪನ ಅಗ್ರಹಾರದತ್ತ ದರ್ಶನ್ ಗ್ಯಾಂಗ್. ಗೊತ್ತಿತ್ತು ನನಗೆ ಇದೊಂದು ಅರ್ಧ ಗಂಟೆ ಮೇಲೆ ಹೋಗಲ್ಲ ಅಂತ.
ಹ್ಮ್
ನಾವಿಲ್ಲೇ ಡಿಸ್ಕಸ್ ಮಾಡ್ತಾ ಇದ್ದೆ ನಾನು ಆ್ಯಕ್ಚುಲಿ. ಹೌದು, 100% ಗೊತ್ತಿತ್ತು. ಯಾಕಂದ್ರೆ ಮೊದಲನೇ ದಿನ ಅಷ್ಟು ಈಸಿಯಾಗಿ ಎಲ್ಲವನ್ನೂ ಕೂಡ ಇದು ಮಾಡಲ್ಲ.
ಅಲ್ಲ, ಆದ್ರೂ ಕೂಡ ನನಗೆ ಇದು ಯಾವಾಗ ಇವರು ಎಲ್ಲ ಆರೋಪಗಳನ್ನ ಅಂದ್ರೆ ಎಲ್ಲವೂ ಸುಳ್ಳು ಅಂತ ಯಾವಾಗ ಇವರೆಲ್ಲರೂ ಕೂಡ ಸುಳ್ಳು ಸುಳ್ಳು ಅಂತ ಇವಾಗ ಹೇಳಿದ್ರು, ನನಗೆ ಹೇಗೆ ಅಲ್ಲಲ್ಲ ಅದ್ ಹೆಂಗೆ ಅಂದ್ರೆ ಅವ್ರು ಅಷ್ಟೊಂದು ಮತ್ತೆ ಇವಾಗ ಏನ್ ಚಾರ್ಜ್ ಶೀಟ್ ಇರ್ಬೋದು, ಮತ್ತೆ ಅಷ್ಟೊಂದು ಪಾಯಿಂಟ್ಸ್ ಇವ್ರು ಆಡ್ ಮಾಡ್ಕ ಅದೇ ಹೆಂಗೆ ಮತ್ತೆ?
ಅಲ್ಲ, ಅದು ಗೊತ್ತಿರೋ ವಿಚಾರಣೆ ರೋಶ್ನಿ. ನಾನು ಅದ್ರ ಬಗ್ಗೆನೇ ಮಾತಾಡ್ತಿದ್ದೆ. ನನ್ನ ಮಾತು ಎಲ್ಲೆಲ್ಲ ಹೋಗಿ ಆ ಪಾಯಿಂಟೇ ಮಿಸ್ ಆಗೋಯ್ತು ನೋಡಿ.
ಹ್ಮ್
ಚಾರ್ಜ್ ಶೀಟ್ ಅಲ್ಲಿ ಉಲ್ಟಾ ಹೊಡೆದಿರೋದ್ರ ಬಗ್ಗೆನೇ ಅಂದ್ರೆ 6 ತಿಂಗಳ ಕಾಲ ಚಾರ್ಜ್ ಶೀಟ್ ಅನ್ನ ಬರೆದು 4800 ಪುಟಗಳ ಕಾಲ ಚಾರ್ಜ್ ಶೀಟ್ ಅನ್ನ ಇಟ್ಟಾಗ ನಾನು ನಿಮಗೆ ಅದೇ ಹೇಳ್ತಾ ಇದ್ದೆ, charge sheet is a not a final final result.
ಹಾ ಹ್ಮ್ ಹ್ಮ್
ಆಯ್ತಾ?
ಹಾ
ಚಾರ್ಜ್ ಶೀಟೇ ಫೈನಲ್ ಅಲ್ಲ, ಚಾರ್ಜ್ ಶೀಟೇ ಎಲ್ಲವೂ ಅಲ್ಲ, ಚಾರ್ಜ್ ಶೀಟೇ ಸಾಕ್ಷಿ ಅಲ್ಲ, ಚಾರ್ಜ್ ಶೀಟೇ ಸತ್ಯ ಅಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಚಾರ್ಜ್ ಶೀಟ್ ಅನ್ನುವಂಥದ್ದು ಕೇವಲ ಪೊಲೀಸ್ನವರು ತನಿಖೆ ಮಾಡುವಂತಹ ಒಂದು ಏನಂತ ಹೇಳ್ಬೋದು ಅದನ್ನ, ಒಂದು ಡಿಕ್ಷನರಿ ಅಂತಾನೆ ಹೇಳ್ಬೋದು, ಒಂದು ವರದಿ ಅಂತ ಅನ್ಕೊಳ್ಳಿ.
ಒಂದು ವರದಿ ತರ ಅಂತ, ಹ್ಮ್
ಚಾರ್ಜ್ ಶೀಟ್ ಅನ್ನುವಂಥದ್ದು ಪೊಲೀಸ್ನವರು ತನಿಖೆ ಮಾಡುವಾಗ ಮಾಡಿಕೊಂಡಂತ ಒಂದು ವರದಿ.
ಹ್ಮ್
ಅಂದ್ರೆ ಏನೇನಾಯ್ತು ಏನೇನಾಯ್ತು, ಇವ್ರೇನ್ ಹೇಳಿದ್ರು, ನಾವೇನ್ ನೋಡಿದ್ವಿ, ಅಥವಾ ಅವರು ತನಿಖೆ ಮಾಡಿದಂತ ಒಂದು ಆಂಗಲ್ ಅದು.
ವರದಿ. ಹ್ಮ್ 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 ಓಕೆ.
ಆಯ್ತಾ?
ಹ್ಮ್
ಸೊ ಆ ಆಂಗಲ್ ನಲ್ಲಿ ಇವ್ರು ಏನ್ ಬೇಕಾದ್ರೂ ಹೇಳ್ತಾರೆ, ಆದ್ರೆ ಕೋರ್ಟ್ ಅದನ್ನ ಕನ್ಸಿಡರ್ ಮಾಡಲ್ಲ.
ಹ್ಮ್ ಮಾಡಲ್ಲ.
ಕೋರ್ಟ್ ಈಗ ಇದು IPC section, ನಾನು ನಿಮಗೆ ಅವತ್ತ ಹೇಳ್ತಾ ಇದ್ದೆ, ಇದು ನಿಮಗೆ ಭಾರತೀಯ ನ್ಯಾಯ ಸಂಹಿತೆ ಅಲ್ಲ, ಆಯ್ತಾ?
ಹ್ಮ್ ಹೌದೌದು, ಆವತ್ತು ಅದನ್ನೇ ಹೇಳಿದ್ವಿ.
BNS ಕಾಯ್ದೆ ಅಲ್ಲ ಇದು.
ಹ್ಮ್
ಯಾಕಂದ್ರೆ BNS ಕಾಯ್ದೆ ಜೂನ್ 1ರಿಂದ ಆರಂಭ ಆಗಿದೆ, ಇದು ಏಪ್ರಿಲ್ ಅಲ್ಲೇ ಆಗಿರೋ ಘಟನೆ ಇದು.
ಹ್ಮ್
ಹಂಗಾಗಿ ಇದು IPC section ಅಡಿಯಲ್ಲಿ ಇವರಿಗೆ ಕೇಸ್ ಹಾಕಿರೋದು. ಉದಾಹರಣೆಗೆ IPC section 302 ಹಾಕ್ಬಿಟ್ಟಿದ್ದಾರೆ ದರ್ಶನ್ ಮೇಲೆ, 120B ಹಾಕಿದ್ದಾರೆ ಕ್ರಿಮಿನಲ್ ಕಾನ್ಸ್ಪಿರಸಿ, 302 ಹಾಕಿದ್ದಾರೆ ಕೊಲೆ ಪ್ರಕರಣ, ಅದೇ ತರ ಹಲವಾರು ಪ್ರಕರಣಗಳು ಹಾಕಿದ್ದಾರೆ, ಹಲ್ಲೆ, ಬೆದರಿಕೆ, ಕಿಡ್ನಾಪ್ ಅನ್ಕೊಂಡು ಎಲ್ಲ ಹಾಕ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಎಲ್ಲ ಕೇಸ್ ಹಾಕಿದ್ರು.
ಸರಿನಾ?
ಹ್ಮ್
ಸೊ ಹಂಗ ಅವೆಲ್ಲವೂ ಸಾಬೀತಾಗ್ಬಿಟ್ರೆ ಜೀವಾವಧಿ ಫಿಕ್ಸು, ಅದು ಬೇರೆ ಪ್ರಶ್ನೆ. ಅದ್ರೆಲ್ಲಿಂದ ಇವ್ರು ಆಚೆ ಬರಬೇಕು, ಅದಕ್ಕೆ ಇವರು ಸರಿಯಾಗಿ ವಾದ ಪ್ರತಿವಾದಗಳು ಆಗಬೇಕು, ಇವ್ರ ಪರವಾಗಿ ಲಾಯರ್ಗಳು ವಾದ ಮಾಡಬೇಕು.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಅಲ್ಲ, ಅದಕ್ಕೆ ಅನ್ಸುತ್ತೆ ಈಗ ಲಾಯರ್ನ ಚೇಂಜ್ ಮಾಡಿ ಅಂತ ಹೇಳಿದಾರಂತೆ ದರ್ಶನ್.
ಅಲ್ಲ, ಅದಿರ್ಲಿ ಬಿಡಿ, ಅದು ಮುಂದಿನ ಕತೆ. ಅದೀಗ ಅದು ಟ್ರಯಲ್ ನಡೆಯುವಾಗ ನಡೆಯುವಂಥ ಕತೆ, ಅದು ಏನಾಗುತ್ತೋ ಗೊತ್ತಿಲ್ಲ, ನಮಗಂತೂ ಗೊತ್ತಿಲ್ಲ.
ಹ್ಮ್ ಗೊತ್ತಿಲ್ಲ. ಹ್ಮ್
ಆಯ್ತಾ? ನಾನು ಹಿಂಗೆ ಜಡ್ಜ್ಮೆಂಟ್ ಮಾಡೋಕ್ಕಾಗಲ್ಲ.
ಆಗಲ್ಲ.
ಈ ತರ ಕೇಸ್ಗಳಲ್ಲಿ ಬಹುತೇಕ ಬೇಲ್ ಸಿಕ್ಕಿದ್ದು ಇಲ್ಲ, ರಿಲೀಸ್ ಆಗಿದ್ದು ಇಲ್ಲ, ಜೀವಾವಧಿ ಶಿಕ್ಷೆ ಆಗಿರೋದೇ ಜಾಸ್ತಿ ಉದಾಹರಣೆಗಳನ್ನು ತೆಗೆದು ನೋಡಿದಾಗ.
ಹ್ಮ್
ಆಮೇಲೆ ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸಿರೋದೇನೋ ಅಂದ್ರೆ, ಇಡೀ ದೇಶದಲ್ಲೇ ಎರಡನೇ ಅತಿ ದೊಡ್ಡ ಪ್ರಕರಣ, ಅತಿ ಭೀಕರತೆಯನ್ನು ಹೊಂದಿರೋ ಪ್ರಕರಣ ಮತ್ತು ಅತಿ ದೊಡ್ಡ ಪ್ರಕರಣ, ಅತಿ ಹಲ್ಚಲ್ ಎಬ್ಬಿಸಿದಂತ ಪ್ರಕರಣ.
ಹ್ಮ್ ಹ್ಮ್
ಮೊದಲನೇದು ಕೋಲ್ಕತ್ತಾ ಪ್ರಕರಣ, ಅದು ರೇಪ್ ಅಂಡ್ ಮರ್ಡರ್ ಪ್ರಕರಣ.
ಹೌದು. ಹ್ಮ್ ಹ್ಮ್
ಅದು ಬಿಟ್ರೆ ನೆಕ್ಸ್ಟ್ ಎರಡನೇದು ನಟ ದರ್ಶನ್ ನಟ ದರ್ಶನ್ ಪ್ರಕರಣ ಅಂತ ಹೇಳಿಕ್ ಬರಲ್ಲ ಇದನ್ನ, ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ.
ರೇಣುಕಾಸ್ವಾಮಿ. ಹ್ಮ್ ಹೌದು ಹೌದೌದು, ಅರ್ಥ ಆಯ್ತು.
ಅರ್ಥ ಆಯ್ತಾ ನಿಮಗೆ? ಇದು ನಟ ದರ್ಶನ್ ಪ್ರಕರಣ ಅಲ್ಲ. ನಾವು ಯಾವತ್ತೂ ಅಷ್ಟೇ ದರ್ಶನ್ ಪ್ರಕರಣ ಅಂತ ಇಲ್ಲಿ ನಾವು ಆಕ್ಚುಲಿ ಬಳಸಂಗಿಲ್ಲ, ಕೆಲವರು ಬಳಸ್ತಾ ಇದಾರೆ, ಇರಲಿ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣ. ಹ್ಮ್
ಇದು ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ.
ಹ್ಮ್
ಅಲ್ಲಿ ಆರೋಪಿಗಳು A1 A2 ಅವರು. ಅರ್ಥ ಆಯ್ತಾ?
ಹೌದು.
ಈಗ ಯಾರನ್ನ ಕೊಲೆ ಆಗಿರ್ತಾರೋ ಅವ್ರದ್ದು ಪ್ರಕರಣ ಅದು.
ಹ್ಮ್
ಯಾರು ಕೊಲೆ ಮಾಡಿರ್ತಾರಲ್ಲ ಅವ್ರ ಪ್ರಕರಣ ಅಲ್ಲ.
ಹ್ಮ್ ಹ್ಮ್
ಸಮ್ಟೈಮ್ಸ್ ನಾನು ನೋಡಿರ್ತೀನಿ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ, ಕೆಲವೊಂದು ಮಾಧ್ಯಮಗಳಲ್ಲಿ ನಟ ದರ್ಶನ್ ಪ್ರಕರಣ, ನಟ ದರ್ಶನ್ ಪ್ರಕರಣ, ನಟ ದರ್ಶನ್ ಕೊಲೆ ಪ್ರಕರಣ ಅಂತ.
ಹ್ಮ್ ಹ್ಮ್
ನಟ ದರ್ಶನ್ ಕೊಲೆ ಪ್ರಕರಣ ಅಲ್ಲ, ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ.
ಹ್ಮ್
ಅರ್ಥ ಆಯ್ತಾ? ಈ ಪ್ರಕರಣ ಅತಿ ದೊಡ್ಡ ಪ್ರಕರಣ. ಇಷ್ಟೆಲ್ಲ ಮಹತ್ವವನ್ನು ಪಡ್ಕೊಂಡಿರೋದ್ರಿಂದ ನನಗನ್ಸುತ್ತೆ ಅಷ್ಟು ಈಸಿಯಾಗಿ ಈ ಪ್ರಕರಣದಿಂದ ಆಚೆ ಬರೋದು ನಟ ದರ್ಶನ್ ಸ್ವಲ್ಪ ಕಷ್ಟ ಅಂತ ನನಗನ್ನಿಸ್ತಾ ಇದೆ.
ಹ್ಮ್ ಹ್ಮ್ ಕಷ್ಟ.
ಬರ್ಬೋದು, ಅವ್ರದ್ದೇನು ಪಾತ್ರ ಇಲ್ಲ, ಅವ್ರದ್ದು ಏನು ಇಲ್ಲ ಅಂತ ಸಾಬೀತು ಮಾಡ್ಕೊಂಡ್ರೆ 100% ಬರ್ಬೋದು.
ಹ್ಮ್ ಹ್ಮ್
ಬೇಲಾದ್ರೂ ಸಿಕ್ಬಿಡುತ್ತೆ ಅಟ್ಲೀಸ್ಟ್ ಏನು.
ಹ್ಮ್ ಹ್ಮ್
ಬಟ್ ನಿಮ್ಗೆ ಅದೇ ಹೇಳ್ತಾ ಇರೋದು ನಾನು ಇಲ್ಲಿ 161 ಹೇಳಿಕೆ ಮತ್ತು 164 ಹೇಳಿಕೆ ಅಂತ ಇದೆ ನಿಮಗೆ.
ಹ್ಮ್ ಹ್ಮ್
161 ಹೇಳಿಕೆ ಅಂತಂದ್ರೆ ಅದು IPC ಮಾತಾಡ್ತಾ ಇದ್ದೀನಿ ನಾನು.
ಹ್ಮ್
ಈಗ BNS ಬಂದ್ರೆ ಅದು 183 ಆಗಿದೆ.
ಹ್ಮ್ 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 ಹ್ಮ್
BNS ಬಂದ್ರೆ 183 ನೇರವಾಗಿ ಲಾಯರ್ ಮುಂದೆ ಹೇಳುವಂಥದ್ದು.
ಓಕೆ.
ಆಯ್ತಾ? ಇಲ್ಲಿ IPC ಎರಡಾಗುತ್ತೆ, ಒಂದು 161, ಇನ್ನೊಂದು 164.
ಹ್ಮ್
161 ಹೇಳಿಕೆ ಅಂದ್ರೆ ಪೊಲೀಸ್ ಅವ್ರ ಮುಂದೆ ಹೇಳೋದು, ಪೊಲೀಸ್ನವ್ರ ಮುಂದೆ ಹೇಳೋದಾಗ ಚಾರ್ಜ್ ಶೀಟ್ ಅಲ್ಲಿ ಬರ್ಕೊಳ್ಳೋದು.
ಹ್ಮ್ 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 ಹ್ಮ್
ಅದೇ ಹೇಳಿಕೆನ ಇವ್ರು ಕೇಳ್ತಾರೆ ಜಡ್ಜು, ಹೌದೇನ್ರಪ್ಪ ನಿಮ್ಮ ಮೇಲೆ ಆರೋಪ ಈ ತರ ಬಂದಿದೆ, ಆರೋಪ ಪಟ್ಟಿಯಲ್ಲಿ ಹಿಂಗಿದೆ, ದೋಷಾರೋಪ ಪಟ್ಟಿ ಅಂದ್ರೆ ಚಾರ್ಜ್ ಶೀಟ್, ಅದರಲ್ಲಿ ಹಿಂಗಿದೆ, are you agree, ಒಪ್ಕೋತೀರಾ ಅಂದಾಗ ಹ್ಞೂ ಮಹಾಸ್ವಾಮಿಗಳಂದ್ರೆ ಜೈಲಿಗೆ,
ಹ್ಮ್ ಹ್ಮ್ ಚಾರ್ಜ್ ಶೀಟ್. ಹ್ಮ್ ಜೈಲಿಗೆ. ಹಾಂ.
ಇಲ್ಲ ಅದೆಲ್ಲವೂ ಸುಳ್ಳು ಅಂತಂದ್ರೆ ಕೇಸ್ ಟ್ರಯಲ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಟ್ರಯಲ್.
ಫಸ್ಟ್ ಶುರುವಾಗದೆ ಅದು.
ಓಕೆ.
ಅರ್ಥ ಆಯ್ತಾ ನಿಮ್ಗೆ?
ಹ್ಮ್ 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 ಹ್ಮ್
ಅವ್ರು ಹೌದು ಅಲ್ಲಿ ಏನೇನಿದೆ ಅದೆಲ್ಲವೂ ಸತ್ಯ ಅಂದ್ರೆ ಕೇಸ್ ಟ್ರಯಲ್ ಇರ್ಲಿ, ಅಲ್ಲೇ ಎಲ್ಲ ಕ್ಲಿಯರ್, ಎಲ್ಲ ಅವ್ರಿಗೆ ಅವರೇ ಸ್ವಯಂ ಪ್ರೇರಿತವಾಗಿ ಎಲ್ಲ ಸತ್ಯ ಒಪ್ಕೊಂಡ್ರು ನಡ್ರಿ ಎಲ್ಲ ಜೈಲಿಗೆ ಕಂಬಿ ಎಣ್ಸಿ, ನಿಮ್ಗೆ ಹಿಂಗೆ ಇಷ್ಟಿಷ್ಟು ಸೆಕ್ಷನ್ಗೆ ಇಷ್ಟಿಷ್ಟು ವರ್ಷ, ಇಷ್ಟಿಷ್ಟು ವರ್ಷ ಶಿಕ್ಷೆ, ಇಷ್ಟಿಷ್ಟು ವರ್ಷ ಅಂತ ಕಳಿಸ್ಬಿಡ್ತಾರೆ ಮನೆಗೆ.
ಹ್ಮ್ ಅಲ್ಲ, ಕ್ಲಿಯರ್ ಆಗ್ಬಿಡುತ್ತೆ. ಹ್ಮ್ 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 ಜೈಲಿಗೆ.
ಮನೆಗೆಲ್ಲ ಸಾರಿ ಜೈಲಿಗೆ. ಆಯ್ತಾ?
ಹಾಂ.
ಈ ಬಿಗ್ ಬಾಸ್ ಹೇಳಿ ಹೇಳಿ ಬಾಯಿಗೆ ಮನೆಗೆ ಅಂತಾನೆ ಬಂದ್ಬಿಡ್ತದೆ, ಇರ್ಲಿ.
ಬಿಗ್ ಬಾಸ್ ಮನೆ ಬರ್ತಾರೆ.
ಸೊ ಹಿಂಗೆ ಈಗ ಅಲ್ಲಿ ಎರಡು ಆಪ್ಷನ್. 164 ಹೇಳಿಕೆ ಏನು, ಮಹಾಸ್ವಾಮಿಗಳೇ ನಾವು ಈ ಚಾರ್ಜ್ ಶೀಟ್ನಲ್ಲಿರೋದೆಲ್ಲವೂ ಸುಳ್ಳು, ನಮಗೆ ಇವರೆಲ್ಲರೂ ಕೂಡ ಬಲವಂತದಿಂದ
ಹ್ಮ್ ಹ್ಮ್ ಹ್ಮ್
ಹೆದರಿಸಿ ಬೆದರಿಸಿ ಹಿಂಗೇ ಹೇಳೋ ನೀನು, ನಾನು ಹಂಗೇ ಬರಿತೀನಿ ಅಂತ ಅಂದ್ರೆ ಇವ್ರು ಉಲ್ಟಾ ಹೊಡಿಬೋದು.
ಹ್ಮ್ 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 ಹ್ಮ್
ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಯಾವುದು ಅಂದ್ರೆ ಸೌಜನ್ಯ ಕೇಸ್. ನಾವು ಯಾವಾಗಲೂ ಕೂಡ Soujanya case ಬಂದಾಗ Darshan case example ತಗೋತೀವಿ, ದರ್ಶನ್ ಕೇಸ್ ಬಂದಾಗ ಸೌಜನ್ಯ ಕೇಸ್.
Soujanya case, Darshan case example ತಗೋತಾ ಇದ್ವಿ.
ಏನು ಇದರಲ್ಲಿ ಸೌಜನ್ಯ ಕೇಸ್ ಎಕ್ಸಾಂಪಲ್ ಅಂದ್ರೆ, ಉದಾಹರಣೆಗೆ 161 ಹೇಳಿಕೆಯಲ್ಲಿ ನಿಮಗೆ ಸಂತೋಷ್ ರಾವು ಚಾರ್ಜ್ ಶೀಟ್ ನಲ್ಲಿ ನಾನೇ ಕೊಲೆ ಮಾಡಿದ್ದು, ನಾನೇ ಅತ್ಯಾಚಾರ ಮಾಡಿದ್ದು, ನಾನೇ ಎಲ್ಲ ಅಂತ ಹೇಳಿದ.
ಹ್ಮ್ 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 ಹೌದು.
ಹೌದಪ್ಪ? ಆ ಚಾರ್ಜ್ ಶೀಟ್ ಅನುಸಾರ ಜಡ್ಜ್ ಮುಂದೆ 164 ಹೇಳುವಾಗ ಹೌದು ನಾನೇ ಮಾಡಿದ್ದು ಅಂದ್ರೆ ಮುಗಿದಿತ್ತಲ್ಲಿ, ಕ್ಲೋಸ್.
ಹ್ಮ್ ಹ್ಮ್
ಆದ್ರೆ ನಾನಲ್ಲ ಮಹಾಸ್ವಾಮಿಗಳೇ ಅಂದಾಗ ಸಾಕ್ಷಿ.
ಅಂತ ಹೇಳಿದ್ರು.